ಬಡ್ಡಿಕೋರ ಬಡ್ಡಿ ಮಕ್ಕಳ ಬಡ್ಡಿ ವ್ಯವಹಾರ. ತಿಂಗಳ ಬಡ್ಡಿ, ವಾರದ ಬಡ್ಡಿ, ದಿನದ ಬಡ್ಡಿ. ಬೆಳಗಾವಿ ಜಿಲ್ಲೆಯ ಕೆಲವು ಗ್ರಾಮಗಳಲ್ಲಿ ಬಡ್ಡಿ ವ್ಯವಹಾರದಲ್ಲಿ ಬೀದಿಗೆ ಬಂದ ಕುಟುಂಬಗಳು. ಬಡ್ಡಿಕೋರರ ಕಿರಿಕಿರಿಗೆ ಮನೆ ಬಿಟ್ಟವರು, ಆತ್ಮಹತ್ಯೆ ಮಾಡಿಕೊಂಡವರು. ಬಡ್ಡಿ ವ್ಯವಹಾರ, ಮನೆ ಕೀಲಿ, ಅಂಗಡಿ ಕೀಲಿ. ಬಡ್ಡಿಕೋರರಿಗೆ ಖಾಕಿ ಸಾಥ್. ಎಲ್ಲ ನೈಜ ವರದಿ ನಿಮ್ಮ R K twenty two news ಕನ್ನಡದಲ್ಲಿ. ಮಿತಿ ಮೀರಿದ ಬಡ್ಡಿ ವ್ಯವಹಾರ, ಬಡ್ಡಿ ಮಕ್ಕಳ ಬಡ್ಡಿ ವ್ಯವಹಾರ ನಿರೀಕ್ಷಿಸಿ ಅತಿ ಶೀಘ್ರದಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.